ಮಾನ್ಯರೇ, ನಾನು ಯೋಗಿ ನಿಶಿಂಜಿ. ನಿನ್ನೆ ತಾನು ಯೋಚಿಸಿದೆ ನಾನು ಯಾರು ಎಂಬುದು. ಈ ನಾನು ಯಾರು ಎಂಬುದು ಮಂತ್ರದ ರೀತಿಯಲ್ಲಿ ಕೆಲಸ ಮಾಡುತ್ತದೆ. ಇವುಗಳು ಗುರುಗಳು ನೀಡಿದಂತೆ ಅದು ನಾನು ಯಾರು ಎಂಬುದೇ ಒಂದು ಕರಗಲಿಕ್ಕೆ ಆರಂಭಿಸ್ತದೆ. ವಿವಿಧ ವಿಚಾರಗಳು ಬರಲಾರಂಭಿಸ್ತದೆ. ಈ ಪ್ರಶ್ನೆಯನ್ನು ಉಪನಿಷತ್ನಲ್ಲಿ ವೇದ ಕಾಲದಲ್ಲಿ ಭೃಗುವಿಗೆ ಅವರು ವರುಣ ಅಥವಾ ಅವನ ತಂದೆ, ವರುಣ ಅಂದ್ರೆ ಜಲದೇವತೆ ಅಥವಾ ಅಧಿಷ್ಠಾನ ದೇವತೆ, ಅವನ ಮಗನಾದ ಭೃಗುವಿಗೆ ನೀಡಿದರು. ಈ ನಾನು ಇದನ್ನು ಹೇಳಬೇಕಾದ್ರೆ ಇದರ ಹಿಂದೆ ಒಂದು ಕೆಲಸ, ನನ್ನ ಒಂದು ಕಥೆಯನ್ನು ಹೇಳ್ಬೇಕಾಗ್ತದೆ. ಒಂದು ಮೀನಿನ ಕತೆ. ಒಂದು ಮೀನು ತನ್ನ ತಾಯಿ ಹತ್ರ ಕೇಳಿತು, ನಾನು ಯಾರು, ನಾನು ಹೇಗೆ ಬಂದೆ, ನಾವು ಎಲ್ಲಿದ್ದೇವೆ, ನಾವು ಇದು ಅದಕ್ಕೆ ಹೇಳಿದ. ಅದಕ್ಕೆ ತಾಯಿ ಹೇಳಿದಳು, ನನಗೇನು ಗೊತ್ತಿಲ್ಲ ಮಗು, ನಾನು ನೀನು ನನ್ನ ಮಗು, ನಿನ್ನ ಅಷ್ಟೇ ಗೊತ್ತಿರ್ಬೇಕು, ಇದು ಕೇಳ್ಬೇಕಾದ್ರೆ ನೀನು ಟೀಚರ್ ಹತ್ರ ಕೇಳು ಅಂತ ಹೇಳಿದ್ರು. ಆ ಟೀಚರ್ ಹತ್ರ ಹೋದಾಗ ಟೀಚರ್, ನನಗೂ ಇಷ್ಟೇ ಗೊತ್ತಿರೋದು ಮಗು, ನಾವು ಸಮುದ್ರದಲ್ಲಿ ಇರ್ತೇವೆ, ನಮ್ದು ಸಮುದ್ರದಲ್ಲೇ ಜೀವಿಸ್ತೇವೆ, ಸಾಗರವೇ ನಮಗೆಲ್ಲ ನೀಡುತ್ತದೆ, ಮತ್ತೆ ಇಲ್ಲೇ ಇರ್ತೇವೆ ಎಂಬುದನ್ನು. ಹಾಗಾದ್ರೆ ಹೆಚ್ಚಿನ ಬಗ್ಗೆ ತಿಳಿಬೇಕಾದ್ರೆ ಒಂದು ಸನ್ಯಾಸಿ ಮೀನಿದೆ, ಅದರ ಬಗ್ಗೆ ಕೇಳು ಅಂತ ಹೇಳಿ. ಅವರು ಸನ್ಯಾಸಿ ಮೀನಿನ ಬಗ್ಗೆ ಹೋದಾಗ ಆ ಸನ್ಯಾಸಿ ಹೇಳಿದ, ಮಗು ನಾನು ಕೂಡ ನಾನು ಏನೆಂಬುದನ್ನು ನೋಡಿಲ್ಲ, ಆದರೆ ನಾನು ಸಾಗರವನ್ನು ಇಷ್ಟರವರೆಗೆ ನೋಡೇ ಇಲ್ಲ, ಆದರೆ ನಾವು ಸಾಗರ ಎಂಬುದರಲ್ಲಿ ಜೀವಿಸ್ತೇವೆ, ಸಾಗರದಲ್ಲೇ ಹುಟ್ಟುತ್ತೇವೆ, ಸಾಗರದಲ್ಲೇ ಸಾಯ್ತೇವೆ, ಸಾಗರವೇ ನಮಗೆ ಆಹಾರವನ್ನು ಒದಗಿಸ್ತೇವೆ, ಸಾಗರದಿಂದ ಹೊರಗೆ ಹೋದರೂ ಎಂದಿಗೂ ಹಿಂದೆ ಬರಲಿಲ್ಲ ಅಂತ ಹೇಳಿ. ಆದ್ದರಿಂದ ಸಾಗರವೇನೆಂದು ತಿಳಿಯಬೇಕಾದ್ರೆ ಆ ಮೀನಿಗೆ ಹೇಳಿದ್ದು, ಸನ್ಯಾಸಿ ಮೀನು ಹೇಳಿದ್ದು, ಈ ಸಾಗರ ಎಂಬುದು ಏನು ಎಂಬುದನ್ನು ತಿಳಿಬೇಕಾದ್ರೆ ಅದನ್ನು ಸಾಗರದಿಂದ ಹೊರಹೋದರಷ್ಟೇ ತಿಳಿಬಹುದು ಎಂಬುದಾಗಿ. ಹಾಗೆ ನಾವು ಇದರ ಇಲ್ಲಿ ಜೀವನದಲ್ಲಿ ದೇವರೊಂದಿಗೆ ಜೀವಿಸ್ತೇವೆ. ಈ omnipresent is within us, is outside, but even then we ask ಅವರು ಯಾರು ಏನು ಎಂಬುದನ್ನು. ಎಷ್ಟು ಹೇಳಿದರೂ ನಮಗೆ ಅರ್ಥವಾಗುವುದಿಲ್ಲ. Until and unless we experience him, ನಾವು ಅನುಭವ ಪಡಬೇಕು, ಆಗಷ್ಟೇ ನಮಗೆ ತಿಳಿಯುತ್ತದೆ ನಾವು ನಮ್ಮ ಒಳಗೂ ಅವನೇ, ನಮ್ಮ ಹೊರಗೂ ಆತನೇ ಎಂಬುದು, ಆತನಲ್ಲದೆ ಬೇರೇನೂ ಅಲ್ಲ ಎಂಬುದು ನಾವು ಶಿವೋಹಂ ಅಂತೇಳಿ ನಮಗೆ ತಿಳಿಯಲ್ಪಡ್ತದೆ. ಹಾಗಾದ್ರೆ ನಮ್ಗೆ ಈ ಕಾಣುವುದಿಲ್ಲ ಯಾಕೆ? ಯಾಕೆಂದ್ರೆ ಹೊರ ಪ್ರಪಂಚದಲ್ಲಿ ಆತ ಕಂಡರೆ ನಮ್ಗೆ ಏನೂ ಕಾಣುವುದಿಲ್ಲ. ಇದೇ ಮಾತನ್ನು ನಾನು ಹೇಳ್ತೇನೆ, ಹೊರಗೆ ಮಂಜು ಬಿದ್ದರೆ ನಮ್ಗೆ ಮುಂದಿನ ಮಾರ್ಗ ಕಾಣುವುದಿಲ್ಲ ಅಲ್ವಾ? ಹೊರಗೆ ನಾನು ಐಸ್ ಬೀಳ್ತಾ ಇರ್ತದೆ, ಕಾರ್ ಡ್ರೈವ್ ಮಾಡೋದು ಕಷ್ಟ ಆಗ್ತದೆ, ಎಲ್ಲ ಕಡೆ ಬಿಳಿ ಬಿಳಿ ಬಿಳಿನೇ, ಅದು ಮಾರ್ಗದಲ್ಲಿ ನಡೀತೀಯೋ ಅಥವಾ ಫುಟ್ಪಾತಲ್ಲಿ ನಡೀತೀಯೋ ಕಾರ್ ಓಡ್ತದೋ ಗೊತ್ತಿರೋದಿಲ್ಲ. ಆಕ್ಚುಲಿ ಆ ಮಾರ್ಗದ ಡೈರೆಕ್ಷನ್ ಇರ್ತದೆ. ಆದ್ದರಿಂದ ವಿಂಟರ್ ಕಾಲದಲ್ಲಿ ಈಗ ಎಲ್ಲ ಕೆನಡಾ ಮುಂತಾದ ಕಡೆ ನಾವು ಡ್ರೈವ್ ಮಾಡ್ಲಿಕ್ಕೆ ಸಾಧ್ಯವಾಗ್ತದೆ. ಈ ಕಾರಣ ಯಾಕೆ ಹೇಳ್ತೇನೆ ಎಂದರೆ, ನಮಗೆ ದೇವರು ಕಂಡ್ರೆ ಮತ್ತೆ ಇನ್ನೇನು ಕಾಣುವುದಿಲ್ಲ ಎಂಬುದು ನನ್ನ ಮಾತಿನ ನಾನು ಹೇಳಲು ಇಷ್ಟಪಡುವುದು. ಸೊ ದೇವರು ನಮ್ಮ ಒಳಗೂ ಇದ್ದಾನೆ, ಹೊರಗೂ ಇದ್ದಾನೆ. ಅದು ಸೂಕ್ಷ್ಮವಾದಷ್ಟು ನಮ್ಗೆ ಆತ ಪ್ರಭಾವಶಾಲಿಯಾಗಿರ್ತಾನೆ ಮತ್ತು ಕಷ್ಟವಾಗ್ತದೆ. ಇದನ್ನು ನೀವು ನೋಡ್ಬೋದು. ಗೋವರ್ಧನ ಗಿರಿಯಲ್ಲಿ ಒಂದು ಬೆರಳಿನಲ್ಲಿ ಕೃಷ್ಣ ಪರ್ವತವನ್ನು ಎತ್ತುತ್ತಿರುವಂತೆ ಅಥವಾ ಆದಿಶೇಷ ಭೂಮಿಯನ್ನು ತನ್ನ ತಲೆ ಮೇಲೆ ಹೊತ್ತು ತಿರುಗುತ್ತಿರುವಂತೆ ಎಂಬಿತ್ಯಾದಿ ಕಥೆಗಳು ಆರಂಭದ ಚಿಕ್ಕ ಪ್ರಾಯದಲ್ಲಿ ಒಂದು ಭೂಮಿಯ ಬೆಳವಣಿಗೆ ನಡೆಯುತ್ತಾ ಇರುವಂತೆ ಸಮ್ಟೈಮ್ಸ್ ಒಂದು ಭೂಮಿಯನ್ನು ಕ್ರಿಯೇಟ್ ಆದ ಮೇಲೆ ಇದನ್ನು ಎಲ್ಲಿರ್ಬೇಕು ಅಂತ ಹೇಳ್ತಾರೆ. ಅದನ್ನೇ ವಸಿಷ್ಠ ಮಹರ್ಷಿಗಳಿಗೆ ಕೇಳಿದಾಗ ವಸಿಷ್ಠ ಯಾವ ಆಧಾರದ ಮೇಲೆ ಇದು ತಯಾರಾಗಿದೆಯೋ, ಯಾವ ಸತ್ಯದ ಆಧಾರದ ಮೇಲೆ ಇದು ತಯಾರಾಗಿದೆ, ಅದು ಸತ್ಯವನ್ನು ನೋಡ್ಕೊಳ್ತದೆ. ಅದಕ್ಕೆ ನಮ್ಗೆ ತಲೆ ಬಿಸಿ ಇರುವುದಿಲ್ಲ. Whatever you create, it created through because of truth and it will stand in within ದೇವರ ಆಧಾರದ ಮೇಲೆ ನಿಲ್ಲುತ್ತದೆ. ಸೊ ಅಂತ ಭಾವ ಅಂಥದ್ದನ್ನು ನೀವು ಕಲಿತುಕೊಳ್ಳುವವರೆಗೆ ಕ್ರಿಯೇಷನ್ ಎಂಬುದು ತುಂಬಾ ಕಷ್ಟವಾಗಿರ್ತದೆ. ನಾವು ಏನಾದರೂ ಅಷ್ಟೇ ಒಂದು ಕ್ಷುದ್ರ ಗ್ರಹಗಳು ಬಂದು ಮತ್ತು ಅಪ್ಪಳಿಸುವುದು ಚಂದ್ರನಿಗೆ, ಆದ್ದರಿಂದ ಭೂಮಿ ಬದುಕ್ತದೆ. ಇದು ಇಲ್ಲ ಅಂತ ಹೇಳಿ ಅಲ್ಲ, ಕ್ಷುದ್ರ ಗ್ರಹಗಳು ಬಂದು ಒಂದು ಅಪ್ಪಳಿಸಲು, ನಮ್ಮನ್ನು ನಾಶಪಡಿಸಲು ಹಲವು ಶಕ್ತಿ, ನೆಗೆಟಿವ್ ಶಕ್ತಿಗಳಿರ್ತದೆ. ಅದನ್ನು ನಾವೇ ಸೃಷ್ಟಿಸುವುದು. ನಾವೊಂದು ಬೇರೆ ಲೋಕ ಹೋದಾಗ ನಾವು ಏನೋ ನಮ್ಮ ಅರವಳಿಕೆಯಿಂದ ನಾವು ತಯಾರಿಸ್ತೇವೆ. ಮತ್ತು ಚಂದ್ರ ಮುಂತಾದ ಗ್ರಹಗಳಿಂದ ಭೂಮಿ ಪ್ರೊಟೆಕ್ಟ್ ಆಗ್ತದೆ. ಏನೇ ಆಸ್ಟ್ರಾಯ್ಡ್ ಕಮ್ಸ್, ಸನ್ ಎಲ್ಲ ಅದು moon will attract and we will be protect. ಅದು ದೊಡ್ಡ ವಿಷಯವಲ್ಲ. ಈಗ ನಾನು ಹೇಳಬೇಕಾದ ವಿಷಯ ಏನೆಂದರೆ, ನಾನು ಯಾರು ಎಂಬುದನ್ನು, ಇದನ್ನು ನಾನು ರಮಣ ಮಹರ್ಷಿಗಳು ಅತ್ಯಂತ ಪ್ರಚಾರ ಪಡೆದ ಉಪನಿಷತ್ತಿನ ವಾಕ್ಯ. ನಾನು ಯಾರು ಎಂಬುದಕ್ಕೆ ಹೇಳುವುದಕ್ಕೆ ಭೃಗು ತನ್ನ ವರುಣಿ ಹತ್ರ ಕೇಳ್ತಾನೆ, ನಾನು ಯಾರು, ನಾನು ಏನು ಎಂಬುದು. ಅದಕ್ಕೆ ಅವನ ವರುಣನು ಹೇಳಿದ, ಏನೋ ಉತ್ತರ ಕೊಟ್ಟರೆ ತಿಳಿಯುವುದಿಲ್ಲ ಈ ಮಗುವಿಗೆ, ಹೋಗು ತಪಸ್ಸು ಮಾಡು, you analyse it, ನೀನು ನಿನ್ನೊಳಗೆ ಅದನ್ನು ಕಂಡುಕೊಳ್ಬೇಕು ಎಂಬುದಾಗಿ. ಈಗ ನಾನು ಈ ಉಪನಿಷತ್ನಲ್ಲಿ ಬರುತ್ತದೆ ಪಿತೃ ದೇವೋಭವ ಅಂತ. ನಮಗೆ ನಮ್ಮ ಜೀವನದಲ್ಲಿ ನಾವೇನ್ ಹೇಳ್ತೇವೆ, ನಮ್ಮ ಜೀವನ ಬಯಾಲಜಿಕಲ್ ಫಾದರ್ಸ್ ಅಥವಾ ನಮ್ಮ ಈ ಜೀವಕ್ಕೆ ಕಾರಣವಾದ ನಮ್ಮ ತಂದೆ ತಾಯಿಗಳೇ ನಮ್ಮ ದೇವರು. ಆದರೆ ಇದಕ್ಕಿಂತ ಮಿಗಿಲಾಗಿ ನಾವು ಯಾವುದೋ ಒಂದು ತಪಸ್ಸಿನ ಕಾರಣದಿಂದ ಬರ್ತೇವೆ. ಆ ತಪಸ್ಸು ಮಾಡಿದ ಋಷಿಯು ಕೂಡ ನಮ್ಮ ತಂದೆ. ಯಾವುದು ಅಂಶ, ಮರುತ್ತ ಅಥವಾ ರುದ್ರ ಅಥವಾ ಸೂರ್ಯ ಅಥವಾ ಇನ್ನಿತರ ದೇವತೆ ಅಂಶ ನಮ್ಮಲ್ಲಿ ಇರ್ತದೆ, ಅಥವಾ ರಾಕ್ಷಸ ಅಂಶಗಳು ಇರ್ತದೆ, ಹಾಗೇನಿಲ್ಲ, ಯಕ್ಷ ಅಂಶ ಇರ್ಬೋದು, ಗಂಧರ್ವ ಇರ್ಬೋದು ಮುಂತಾದ, ಅಥವಾ ಸ್ತ್ರೀ ಮತ್ತು ಸ್ತ್ರೀ ಸಮಾನವಾದ ರೇತಸ್ಸು ನಮ್ಮಲ್ಲಿ ಯಾಕಂದ್ರೆ ಟ್ರಾನ್ಸ್ಜೆಂಡರ್ ಕೂಡ ಹುಟ್ಟಾಗ್ತದೆ, ಕಿನ್ನರ ಕಿಂಪುರುಷರು ಹುಟ್ಟಾಗ್ತದೆ, ಅದು ಬೇರೆ ವಿಷಯ. ಆದ್ದರಿಂದ ಅದೇನು ವಿಷಯವೇನಲ್ಲ, ಅದನ್ನು ತರಪಿಸುವುದು ಬೇರೆ ರೀತಿಯ ವಿಧಾನದಲ್ಲಿ ಕ್ರಿಯೇಷನ್ಸ್ಗಳು ನಡೀತಾನೆ ಇರ್ತದೆ. ಈಗ ನಾನು ಹೇಳಲು ಇಷ್ಟಪಡ್ತಾ ಇರುವುದು, ಅದರ ನಂತರ ಸೂರ್ಯ, ಆದಿತ್ಯ ಮುಂತಾದವರು ನಮ್ಮ ತಂದೆಯರು ಇರ್ತಾರೆ, ಆ ವಂಶದ ಗುರುಗಳು ಇರ್ತಾರೆ, ಅದರ ಮೇಲೆ ಶಿವ ಶಿವೆಯರ ಅಂಶವಿರ್ತದೆ. ಆದ್ದರಿಂದ ಎಲ್ಲ ಅಂಶಗಳು ಕೂಡಿದಾಗ ಒಂದು ಶಿವೋಹಂ ಸೃಷ್ಟಿಯಾಗ್ತದೆ. ಶಿವನ ಒಂದು ಅಂಶವಿಲ್ಲದೆ. ಸೊ ಓಂ ಸತ್ಯಂ ಶಿವಂ ಸುಂದರಂ, ಒಂದೊಂದು ಶಿವೋಹಂ ಸೊ ಬ್ಯೂಟಿಫುಲ್.
ಒಂದೊಂದು ನಿಮ್ಮ ಒಂದೊಂದು ಜೀವಜಾಲವು ಅಷ್ಟು ಸುಂದರ. ಒಂದು ನಾವು ಒಂದು ಚಿಟ್ಟೆಯನ್ನು ನೋಡುವಾಗ ಎಷ್ಟು ಸುಂದರ ಅಲ್ವೇ, ಅದು ಅದರ ಸೌಂದರ್ಯ ಕಾಣ್ಲಿಕ್ಕೆ ಸಿಗ್ತದೆ, ಅದು ಹಿಡೀಲಿಕ್ಕೆ ಸಿಗ್ತದೆ. ಆದ್ದರಿಂದ beauty you can see it, you can't catch it ಅಂತ ಹೇಳ್ತಾರೆ. ಆದ್ದರಿಂದ ನಾವು ಬ್ಯೂಟಿಯನ್ನು ನೋಡ್ಬೋದು ಅಷ್ಟೇ, ಎಂಜಾಯ್ ಮಾಡ್ಬೋದು ಅಷ್ಟೇ. ನಮ್ಮ ಸೌಂದರ್ಯವನ್ನು ಮಿರರಲ್ಲಿ ನೋಡ್ಬೇಕು, ನಮ್ಮ ಸೌಂದರ್ಯ ನಾವು ನೋಡ್ಲಿಕ್ಕೆ ಆಗೋದಿಲ್ಲ. ಈ ರೀತಿ ನಮ್ಮ ಜೀವನದಲ್ಲಿ ಗುರು ಪರಂಪರೆ ಇರ್ತದೆ. ಒಂದೇ ಗುರು ಅಲ್ಲ, ನನ್ನ ಗುರುಗಳು ಇರ್ತಾರೆ, ನನ್ನ ಗುರುಗಳ ಗುರುಗಳು ಸ್ವಾಮಿ ಸಿದ್ದೇಶ್ವರ ಪರಮ ಗುರುಗಳು, ಅವರ ಗುರುಗಳು ನಾವು ನೋಡ್ಬೇಕಾದ್ರೆ ಮಲ್ಲಿಕಾರ್ಜುನ ಗುರುಗಳು, ಅವರ ಮೇಲೆ ಶಿವಯೋಗಿಗಳು ಮುಂತಾದವರು ಇರ್ತಾರೆ, ಅವರ ಗುರುಗಳ ಮೇಲೆ ಇನ್ನಿತರ ಇರ್ತಾರೆ. ಅದರಿಂದ ಈ ಗುರು ಪರಂಪರೆ ನಮ್ಮನ್ನು ಕಾಯ್ತಾ ಇರ್ತದೆ. ಬೇರೆ ರೂಪದಲ್ಲಿ, ಮಾನಸ ರೂಪದಲ್ಲಿ ವಿವಿಧ ಗುರುಗಳು ಇರ್ತಾರೆ. ಹೀಗೆ ನಮ್ಗೆ ಹಲವಾರು ತಂದೆ ತಾಯಿಗಳು ಇರ್ತಾರೆ. ಯಾಕೆಂದ್ರೆ ನಾನು ಹೇಳ್ಬಹುದು, ಈಗ ಸ್ಕಂದ ಹುಟ್ಟಿದ, ಶಿವನಿಂದ ಗಂಗೆ ಬಂದ, ಗಂಗೆಯಿಂದ ಬೇರೆಯವರು ನೋಡ್ತಾರೆ. ಅಥವಾ ಕರ್ಣ ಹುಟ್ಟಿದ, ಕರ್ಣ ಹುಟ್ಟಿದಾಗ ಜೀವ ಕೊಟ್ಟವಳು ಜೀವ ಪ್ರದಾನ ಮಾಡಿದವಳು ಕುಂತಿ, ಮಾತೆ ಕುಂತಿ, ಅವಳು ಹೋಗಿ ಕೊಟ್ಟವಳು ಗಂಗೆ, ಗಂಗೆ ಇನ್ನೊಂದು ಮಾತೆ, ಆದ್ದರಿಂದ ಆತೆ ಕೊಟ್ಟವಳು ರಾಧೆಗೆ, ಅವಳು ಕೂಡ ಮಾತೆ. ಹೀಗೆ ಹೀಗೆ ಸಾವಿರಾರು ಮಾತೆಯರ ಆಶೀರ್ವಾದ ನಮ್ಮಲ್ಲಿ ಇರುತ್ತದೆ. ಆದ್ದರಿಂದ ಮನುಸ್ಮೃತಿಯಲ್ಲಿ ಬರೆಯುತ್ತಾನೆ, ಯಾವ ದೇಶದಲ್ಲಿ ನಾರಿಯರು ಪೂಜಿಸಲ್ಪಟ್ಟರೋ ಅಥವಾ ನಾರಿಮಣಿಯರ ಆಶೀರ್ವಾದದಿಂದಲೇ ಬ್ರಹ್ಮಾಂಡವು ಚಲಿಸುವುದು. ಸೃಷ್ಟಿಗೆ ನಾವು ಮತ್ತೆ ತಂದೆಯವರ ಕೆಲಸವು ಕಮ್ಮಿ ಅಲ್ಲ. We say it's a thankless job, but even then ಈ ಪಿತೃದೇವೋಭವ ಮಾತೃದೇವೋಭವ ಎಂಬುದು ಒಂದು ನೀವು ಹೇಳುತ್ತಿರುವಂತೆ ಏನೋ ಒಂದು ಚಿಕ್ಕ ವಿಷಯವಲ್ಲ. ನಾವು ಹುಟ್ಟಿ ದೇವರಿಗೆ ತುಂಬಾ ಕೆಲಸವಿರುವಾಗ ನಮ್ಮನ್ನು ನೋಡಿಕೊಳ್ಳೋ ನಮ್ಮ ತಂದೆ ತಾಯಿಯರನ್ನು ಇಟ್ಟಿದ್ದೇವೆ. ಇತ್ತೀಚೆಗೆ ನಾನು ನೋಡಿದ ಪ್ರಕಾರ SL ಭೈರಪ್ಪನವರು ನೀವು ನೋಡಿದರೆ ತಂದೆ ತಾಯಿಯವರು ಅಂದ್ರೆ ಕಾಣದೆ ಇನ್ನೊಬ್ಬ ಮಗಳಿಂದ, ಅದು ಮಗಳು, ಅವಳನ್ನು ಮಗಳಾಗಿ ನೋಡಿ ಅವಳಿಂದ ಅಂತ ಕ್ರಿಯೆ ಮಾಡಿ. ಈ ರೀತಿಯ ಕೆಲವೊಮ್ಮೆ ನಾವು ಮಕ್ಕಳು ನಮ್ಮ ಯಾವುದನ್ನು ನಾವು ಕಳೆದುಕೊಂಡಿದ್ದೇವೆ, ಅದರ ಆಶೀರ್ವಾದದ ಕೊರತೆ ಉಂಟಾಗ್ತದೆ. What we are suppose to achieve, we will not achieve. ಅದೇ ನಮ್ಮ ಜೀವನದ ದೌರ್ಭಾಗ್ಯ. ಯಾವುದರಿಂದ ಸದಾ ಸಂಧ್ಯಾ ಕಾಲದಲ್ಲಿ ನೀಡುವ ಅಂತಿಮ ಆಶೀರ್ವಾದವು ತುಂಬಾ ಪ್ರಯೋಜನಕಾರಿಯಾಗಿರ್ತದೆ. ನಿಜವಾಗಿ ನಾನು ನೋಡ್ಬೇಕಾದ್ರೆ ನಾವು ಬೈಬಲಲ್ಲಿ ನೋಡುವಾಗ ಇಸಾಕ್ ತನ್ನ ಮಕ್ಕಳಿಗೆ ಆಶೀರ್ವಾದ ನೀಡುವಾಗ ಆತ ವೃದ್ಧ, ಏನೋ ಅವನಿಗೆ ಕಣ್ಣು ಕಾಣುವುದಿಲ್ಲ, ಆದ್ದರಿಂದ ಅದರ ಆಶೀರ್ವಾದ ಯಾರಿಗೆ ಬೀಳ್ತದೆ ಅಲ್ವೇ? ಆದ್ದರಿಂದ ಒಂದು ಕೊನೆಯ ಕಾಲದಲ್ಲಿ ತಂದೆಯು ತೀರಿ ಹೋಗುವಾಗ ನೀಡುವ ಆಶೀರ್ವಾದವು ಅದು ಅಪ್ರತಿಮವಾದುದು. ಅದಕ್ಕೆ ಮೀರಿದ ಆಶೀರ್ವಾದ ಬೇರೆ ಯಾವುದಕ್ಕೂ ಇರುವುದಿಲ್ಲ. ಆದ್ರೆ ಅವರು ಎಲ್ಲೂ ಆಶ್ರಮದಲ್ಲಿ ಇರ್ತಾರೆ, ಯಾರಿಗೂ ಆಶೀರ್ವಾದ ಹೋಗ್ತದೆ. ಯಾವ ಸಂತಾನ ಮುಂದುವರಿಬೇಕಿತ್ತು ಆಶೀರ್ವಾದ ಫಲವಾಗಿ ಅದು ಅಲ್ಲೇ ಕೊಳೆಯಲ್ಪಡ್ತದೆ. ಮತ್ತು ನಾವು ಬೇರೆಯವರ ಇದಕ್ಕೆ ನಾವು ಹಕ್ಕುಗಳಿಗೆ ಹೋರಾಡ್ತಾ ಇದ್ದೇವೆ. ಇದು ನಮ್ಮ ದೌರ್ಭಾಗ್ಯ. ಯಾಕೆಂದ್ರೆ ಯಾವ ತಂದೆಯಿಂದ ವಂಶ ಮುಂದುವರಿಬೇಕಿತ್ತೋ, ನೀವು ಏನು ಭಾವಿಸ್ತೀರೋ ಸಮಾನತೆ ಎಂಬುದು ಅದು ನಿಮ್ಮನ್ನು ಇನ್ನೂ ದೌರ್ಭಾಗ್ಯಕ್ಕೆ ತಳ್ತದೆ.
ಬ್ರಾಹ್ಮಣರ ಕೆಲಸವಾದ ಬ್ರಾಹ್ಮಣರನ್ನು ತಾವು ಕಲಿತು ಬೇರೆಯವರಿಗೆ ಕಲಿಸಬೇಕು. ಕ್ಷತ್ರಿಯರು ತಾವು ತಿಂದ ಋಣಕ್ಕೆ ನಾವು ಪ್ರೊಟೆಕ್ಷನ್ ನೀಡಬೇಕು. ಅದರಿಂದ ಯಾವುದನ್ನು ನೀವು ಉದ್ಯೋಗವನ್ನು ತೆಗೆದುಕೊಳ್ತೀರೋ ಅದಕ್ಕೆ ನೀವು ಕೀಳು ಮೇಲಲ್ಲದೆ there should be economically ಏನ್ ಹೇಳ್ತಾರೆ, ಏನು ರಿಸರ್ವೇಶನ್ ಇರ್ಬೇಕು ಹೊರತು ಜಾತಿಗಳ ಪಂಗಡದಲ್ಲಿ ಆಗುದಿಲ್ಲ. ಯಾಕೆಂದ್ರೆ ಲಾರ್ಡ್ ಗಣೇಶ, ಯಾಕೆಂದ್ರೆ ನರಕದ ಅಧಿಪತಿಯು, ನರಕದ ಅಧಿಪತಿ. ಯಾಕೆಂದ್ರೆ ಒಬ್ಬ ಗಣಾಧಿಪತಿಯು, ನಾವ್ ಏನ್ ಹೇಳ್ತೇವೆ, ನರಕದ ಅಥವಾ ಸ್ವರ್ಗದ ಅಥವಾ ಪ್ರಜೆಯ ಅಥವಾ ಯಕ್ಷಾಧಿಪತಿ ಎಲ್ಲವನ್ನು ಸೇರಿಸಿ ಒಬ್ಬ ಗಣಾಧಿಪತಿ ಇರುತ್ತಾನೆ. ಇದರಿಂದ we are giving troubles to our deities like Lord Ganesha. ಯಾಕೆಂದ್ರೆ ಮೂಲಾಧಾರದಲ್ಲಿ ಲಾರ್ಡ್ ಗಣೇಶ ಇರ್ತಾನೆ ಒಬ್ಬ ಡಯಟಿಯಾಗಿ. ಪ್ರತಿಯೊಂದು ಮೂಲಾಧಾರವಾಗಿ ಒಂದು ಬ್ರಹ್ಮಾಂಡಕ್ಕೆ ಕೆಲಸ ಮಾಡ್ತದೆ. ಅದು ಮೂಲಾಧಾರದಲ್ಲಿ ಲಾರ್ಡ್ ಗಣೇಶ ಇರ್ತಾನೆ ಮತ್ತು ದೇವೇಂದ್ರ ಇರ್ತಾನೆ. ಈ ನಾವೇನ್ ಹೇಳ್ತೇವೆ, ಓಂ ಗಂ ಗಣಪತಿಯ ನಮ, ಓಂ ಇಂದ್ರಾಯ ನಮ ಅಂತೇಳಿ ಮೂಲಾಧಾರದಲ್ಲಿ ನಿಲ್ಲುವಾಗ ಕೆಲವೊಮ್ಮೆ ಮಂತ್ರಗಳು ಯೋಗಿಗಳು ಪಠಿಸಬೇಕಾಗ್ತದೆ ಹಲವಾರು ಕಾಲ. It is not easy to stay. ಯಾಕೆಂದ್ರೆ ಒಂದು ಬಾರಿ ನನಗೆ ಲಾರ್ಡ್ ಗಣೇಶ ಹೇಳಿದ್ದ, ನೀನು you will be in trouble, ಒಂದು ಇರುವೆ ಕೂಡ ನಿಮ್ಮ ಇದರ ಜೀವನದಲ್ಲಿ ಪ್ರಜಾಧಿಪತಿಯ ಕಾಲದಲ್ಲಿ ಏನು ಸುಖವಿಲ್ಲ ಅಂದರೆ it gives complaint, then you will be in. ಯಾಕಂದ್ರೆ ಅದಕ್ಕೆ ಹೇಳ್ತಾರೆ, ಇರುವೆಗೂ ಕೂಡ ಆನೆ ಹೆದರ್ತದೆ ಎಂಬ ಬಾಧ ಮಾತು ಬಂದದ್ದು. ಇರುವೆಯಿಂದ ಆನೆ ಕೊಲ್ಲಲ್ಪಡುದಿಲ್ಲ, ಅದನ್ನೇ ಹೇಳುದು. ಒಂದು ಇರುವೆ ಕಂಪ್ಲೇಂಟ್ ಕೊಟ್ರೆ ಲಾರ್ಡ್ ಗಣೇಶ ಹೆದರ್ತಾನೆ. ಯಾಕೆಂದ್ರೆ it should be in a balance, it should be in a system ಅಲ್ವಾ. ಆದ್ದರಿಂದ ನೀವು ನಿಮ್ಮ ನಿಮ್ಮ ಏನು ರೆಸ್ಪಾನ್ಸಿಬಿಲಿಟೀಸ್ಗಳನ್ನು ಕೊಡಲಾಗಿದೆ ಅದನ್ನು ವಹಿಸಿ, ಅದರಲ್ಲಿ ಮೇಲು ಕೀಳು ಎಂಬುದು ಏನೂ ಇಲ್ಲ. ಮತ್ತೆ ಏನೆಲ್ಲ ಕಷ್ಟಗಳು ಸಂಕಷ್ಟಗಳು ಬರ್ತವೆ, ಅದು that is to strengthen us. ಆದ್ದರಿಂದ ನಾಳೆ ನಾನು ಇನ್ನೊಂದು ಮುಖಾಂತರ ಈ TaittiriyaUpanishad ಕೆಲವು ನಾನು ಯಾರು ಎಂಬುದನ್ನು ತಿಳಿಸಲು ಇಷ್ಟಪಡುತ್ತೇನೆ. ಇಂತಿ ನಿಮ್ಮವನೇ ಯೋಗಿ ನಿಶಿಂಜಿ.